ನಮಸ್ಕಾರ ಸ್ನೇಹಿತರೆ, ನಾನು Hanamant Magi. ಸ್ನೇಹಿತರೆ, ಸುಮಂತ್ ಸಾವಿಗೆ ಇದುವರೆಗೂ ಕೂಡ ಯಾವುದೇ ಒಂದು ಸಣ್ಣ ಸಾಕ್ಷಿಯೂ ಕೂಡ ಸಿಗ್ತಾ ಇಲ್ಲ. ಹಾಗಾದರೆ ಸುಮಂತನನ್ನು ಕೊಲೆ ಮಾಡಿ ಆ ಬಾವಿಯಲ್ಲಿ ಎಸೆದು ಹೋಗಿರುವಂಥ ವ್ಯಕ್ತಿಯಾದರೂ ಯಾರು? ಈ ರೀತಿಯಾದಂಥ ಪ್ರಶ್ನೆ, ಗೊಂದಲ ಎಲ್ಲರಲ್ಲೂ ಕೂಡ ಕಾಡೋದಕ್ಕೆ ಪ್ರಾರಂಭಿಸಿಬಿಟ್ಟಿತ್ತು. ಈಗಾಗಲೇ ಸುಮಂತ್ ಸಾವಾಗಿ ಒಂದು ವಾರವೇ ಕಳೆದೋಗ್ಬಿಟ್ಟಿತ್ತು. ಆದರೆ ಯಾರು ಆ ಒಂದು ಕೊಲೆಗಾರರು ಅಥವಾ ಯಾರು ಅವರು ಕೊಂದಿರುವಂಥ ವ್ಯಕ್ತಿ ಅನ್ನೋದು ಇದುವರೆಗೂ ನಿಗೂಢವಾಗಿ ಇರುವಂತಹ ಪ್ರಶ್ನೆ. ಈ ಎಲ್ಲದರ ಬೆನ್ನಲ್ಲೇ ಇದೀಗ ಕುಟುಂಬದ ಮೇಲೆ ಒಂದಿಷ್ಟು ಅನುಮಾನ ಅಂಥದ್ದೆಲ್ಲವೂ ಕೂಡ ಜನಗಳು ನೀಡ್ತಾ ಇರುವಂಥದ್ದು. ಈ ಕುರಿತಾಗಿ ಯಾಕೆ ಕುಟುಂಬದ ಮೇಲೆ ಅನುಮಾನಗಳು ಉಟ್ಕೊಳ್ತಾ ಇದ್ದಾವೆ? ಹಾಗಾದರೆ ಏನಾಯಿತು ಈ ಪ್ರಕರಣ? ಈ ಪ್ರಕರಣ ದಾರಿ ತಪ್ಪುವಂಥ ಎಲ್ಲ ಲಕ್ಷಣಗಳು ಕಾಣ್ತಾ ಇದ್ದಾವ. ಹಾಗಾದರೆ ಬೆಳ್ತಂಗಡಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದಾಖಲಾಗಿರ್ತಕ್ಕಂತಹ ಕೆಲವೊಂದಿಷ್ಟು ಸಾವುಗಳಿಗೆ ನ್ಯಾಯವೇ ಸಿಗೋದಿಲ್ವಾ? ಪೊಲೀಸರು ಏನು ಕೆಲಸವನ್ನೇ ಮಾಡೋದಿಲ್ವಾ? ಇಂತಹ ಎಲ್ಲ ಪ್ರಶ್ನೆಗಳು ಕೂಡ ಸಹಜವಾಗಿ ಎಲ್ಲರಲ್ಲೂ ಕೂಡ ಕಾಡ್ತಾ ಇರುವಂಥದ್ದು. ಈ ಕುರಿತಾಗಿ ಒಂದಿಷ್ಟು ಮಾಹಿತಿಯನ್ನು ಗಮನಿಸ್ತಾ ಹೋಗೋಣ. ಸ್ನೇಹಿತರೆ, ವಿಡಿಯೋನ ಸಾಧ್ಯವಾದರೆ ಕೊನೆವರೆಗೂ ನೋಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ನೇರವಾಗಿ ವಿಷಯಕ್ಕೆ ಬಂದುಬಿಡೋಣ. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ಸುಮಂತ್ ಸಾವಾಗಿ ಈಗಾಗಲೇ ವಾರವೇ ಕಳೆದೋಗಿಬಿಡ್ತು. ಇದುವರೆಗೂ ಕೂಡ ಕೊಂದಿರುವಂಥ ವ್ಯಕ್ತಿ ಯಾರು, ಏನು ಎಂಬುದು ಕೂಡ ಇಲ್ಲಿಯವರೆಗೂ ಕೂಡ ಯಾವುದೇ ಮಾಹಿತಿ ಕೂಡ ಲಭ್ಯವಾಗ್ತಾ ಇಲ್ಲ. ಇದರ ಬೆನ್ನಲ್ಲೇ ಸುಮಂತ್ ಕುಟುಂಬದವರನ್ನಾಗಿರ್ಬೋದು, ಸುಮಂತ್ ಸ್ನೇಹಿತರನ್ನಾಗಿರ್ಬೋದು, ಎಲ್ಲರನ್ನೂ ಕೂಡ ಕೆಲವು ಮಾಧ್ಯಮದವರು ಮಾತನಾಡಿಸಿದ್ರು. ಈ ಪೈಕಿ ನಾನು ಕೂಡ ಕೆಲವೊಂದಿಷ್ಟು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಮಾಹಿತಿ ಸಿಗಬಹುದಾ, ಯಾರ ಮೇಲಾದರೂ ಇವರಿಗೆ ಅನುಮಾನ ಇರಬಹುದಾ, ಅಥವಾ ಸ್ಕೂಲ್ ಕಡೆ ಯಾರ ಜೊತೆಗಾದರೂ ಇವರ ವೈಮನಸ್ಸಿತ್ತ, ಕುಟುಂಬದಲ್ಲಿ ಬೇರೆಯವರ ಜೊತೆ ವೈಮನಸ್ಸಿತ್ತ, ಈ ರೀತಿಯಾಗಿ ಕೆಲವೊಂದಿಷ್ಟು ಅನುಮಾನಾಸ್ಪದವಾದಂಥ ಪ್ರಶ್ನೆಗಳನ್ನು ಕೂಡ ಕೇಳಿದೆ. ಆ ಸಂದರ್ಭಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲರೂ ಕೂಡ ಹೇಳಿರೋದು ಒಂದೇ ಒಂದು ಮಾತು, ಸುಮಂತ್ ಜೊತೆಗಾಗಲಿ ಅಥವಾ ನಮ್ಮ ಕುಟುಂಬದ ಜೊತೆಗಾಗಲಿ ಯಾರಿಗೂ ಕೂಡ ವೈಮನಸ್ಸು ಇರಲಿಲ್ಲ, ಎಲ್ಲರೂ ಕೂಡ ನಮ್ಮ ಜೊತೆಗೆ ಚೆನ್ನಾಗೇ ಇದ್ದರು, ಇಂತಹ ಆನ್ಸರ್ಗಳೇ ಬರ್ತಾ ಇತ್ತು. ಹಾಗಾದರೆ ಆ ಒಂದು ಸಂದರ್ಭದಲ್ಲೂ ಅದರಲ್ಲೂ ಕೂಡ ಬೆಳಗಿನ ಜಾವ 5 ಗಂಟೆ ಆಸುಪಾಸಿನಲ್ಲಿ ಒಂದು ಮಗುವನ್ನು ಕೊಲೆ ಮಾಡುವಂತಹ ಮನಸ್ಥಿತಿ ಮತ್ತು ಆ ಧೈರ್ಯ ಆ ಸಂದರ್ಭಕ್ಕೆ ಯಾರಲ್ಲಿ ಬರೋದಕ್ಕೆ ಸಾಧ್ಯ? ಬೇರೆ ಯಾವುದೋ ಒಂದು ಏರಿಯಾದವರು ಮತ್ತೊಂದು ಏರಿಯಾಗೆ ಆ ಸಂದರ್ಭದಲ್ಲಿ ಬರೋದಕ್ಕೆ ಸಾಧ್ಯನಾ? ಇಂತಹ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. 5 ಗಂಟೆಯ ಆಸುಪಾಸಿನಲ್ಲಿ ಬೇರೆ ಏರಿಯಾದವರು ಅಥವಾ ಅಪರಿಚಿತರು ಇನ್ನೊಂದು ಏರಿಯಾಗೆ ಬರೋದಕ್ಕೆ ಹೇಗೆ ಸಾಧ್ಯ? ಆ ಸಂದರ್ಭಕ್ಕೆ ಜನಗಳ ಓಡಾಟ ಅಂಥದ್ದೆಲ್ಲವೂ ಕೂಡ ನಿಧಾನವಾಗಿ ಆರಂಭವಾಗಿ ಬಿಟ್ಟಿರುತ್ತೆ. ಆಗಷ್ಟೇ ಬೆಳಗಿನ ಜಾವ ಕೂಡ ಇರುತ್ತೆ. ಆ ಸಂದರ್ಭದಲ್ಲಿ ಈ ಸುಮಂತನನ್ನು ಎಳೆದೊಯ್ದು ಕೊಲೆ ಮಾಡಿ ಆ ಒಂದು ಬಾವಿಗೆ ಎಸೆಯೋದಕ್ಕೆ ಹೇಗೆ ಸಾಧ್ಯ? ಅದರಲ್ಲೂ ಕೂಡ ಬಾವಿಗೂ ಮತ್ತು ಹೋಗುವಂಥ ದಾರಿಗೂ ಕೂಡ ದೂರ ಇದೆ. ಅಂದರೆ ಬಾವಿ ಸಮೀಪ ಮತ್ತು ದಾರಿ ಎರಡೂ ಕೂಡ ಒಂದೇ ಮಧ್ಯದಲ್ಲಿ ಇರುವಂಥದ್ದಲ್ಲ, ಎರಡಕ್ಕೂ ಕೂಡ ಒಂದು ಅಂತರ ಇದೆ.
ಅಲ್ಲಿ ಹೇಗೆ ಕೊಲೆ ಮಾಡೋದಕ್ಕೆ ಸಾಧ್ಯ? ಇಂಥದ್ದೆಲ್ಲ ಪ್ರಶ್ನೆ ಸಹಜವಾಗಿ ಕಾಡೋದಕ್ಕೆ ಪ್ರಾರಂಭಿಸಿದಾಗ ಆ ಪ್ರಶ್ನೆಗೆ ಅವರ ಕುಟುಂಬದವರು ಕೂಡ ಉತ್ತರವನ್ನು ಕೊಡೋದು ಹೇಗಾಯಿತು ಅನ್ನೋದು ಕೂಡ ಗೊತ್ತಿಲ್ಲ. ಯಾರ ಮೇಲೆಯೂ ಕೂಡ ನಮಗೆ ಅನುಮಾನ ಇಲ್ಲ. ಸುಮಂತ್ ಸ್ನೇಹಿತರು ಕೂಡ ಅತ್ಯುನ್ನತವಾದಂಥ ಒಂದು ಫ್ರೆಂಡ್ಶಿಪ್ ಅವರದ್ದು. ಸೊ ಹೋಗ್ತಾ ಇದ್ರು, ಬರ್ತಾ ಇದ್ರು. ಸುಮಂತ್ ಕೂಡ ಅಕ್ಕಪಕ್ಕದ ಮನೆಯವರ ಜೊತೆಗೂ ಕೂಡ ತುಂಬ ಚೆನ್ನಾಗಿದ್ದ. ಇಂಥ ಎಲ್ಲ ಆನ್ಸರ್ಗಳು ಬರ್ತಾ ಇದ್ವು. ಇದೀಗ ಈ ಎಲ್ಲದರ ಬೆನ್ನಲ್ಲೇ ಜನಗಳಿಗೂ ಕೂಡ ಕಾಡ್ತಾ ಇರುವಂಥ ಪ್ರಶ್ನೆ, ಒಂದು ವೇಳೆ ಕುಟುಂಬದವರೇ ಏನಾದರೂ ಸುಮಂತನ್ನ ಕೊಲೆ ಮಾಡಿ ಬಾವಿಗೆ ಎಸೆದು ಬಿಟ್ರ ಅನ್ನೋ ಒಂದು ಪ್ರಶ್ನೆ ಕಾಡುತ್ತೆ. ಸೊ ಯಾವ ಕಡೆಯಿಂದನೂ ಕೂಡ ಯಾರ ಮೇಲೂ ಅನುಮಾನ ಇಲ್ಲ, ಅಥವಾ ಸುಮಂತನನ್ನು ಆ ಒಂದು ಸಂದರ್ಭಕ್ಕೆ ಬಂದು ಕೊಲ್ಲೋದಕ್ಕೂ ಕೂಡ ಯಾರೂ ಸಾಧ್ಯ ಇಲ್ಲ. ಈ ರೀತಿಯಾದಂಥ ಒಂದಿಷ್ಟು ಅನುಮಾನಗಳು ಅಥವಾ ಈ ರೀತಿಯಾದಂಥ ಗೊಂದಲಗಳ ಪೈಕಿ ಮನೆಯವರೇ ಯಾರಾದರೂ ಕೊಂದು ಅವನನ್ನು ಬಾವಿಗೆ ಎಸೆದು ಬಿಟ್ರ ಅನ್ನೋ ಒಂದು ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಇನ್ನು ಇಲ್ಲಿ ಇನ್ನೊಂದು ಪ್ರಶ್ನೆ ಉಟ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ, ಸುಮಂತ್ರನ್ನ ಮನೆಯವರೇ ಕೊಲ್ಲೋದಕ್ಕೆ ಹೇಗೆ ಸಾಧ್ಯ? ಈ ರೀತಿಯಾದಂಥ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಸೊ ಈ ರೀತಿಯಾದಂಥ ಪ್ರಶ್ನೆಗೆ ಉತ್ತರ ನಮ್ಮ ಬಳಿ ಇಲ್ಲ. ಬಟ್ ಅನುಮಾನಿಸಬಹುದೇ ಹೊರತು ನಾವೇ ಜಡ್ಜ್ ಆಗಿ ಈ ಒಂದು ಸಾವಿಗೆ ನ್ಯಾಯವನ್ನು ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದರ ಕುರಿತಾಗಿ ಧ್ವನಿಯನ್ನು ಎತ್ತಬಹುದು, ಒಂದಿಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಬಹುದು. ಇದು ಪೊಲೀಸ್ ತನಿಖೆಗೆ ಒಂದಿಷ್ಟು ಸಹಾಯ ಆಗುವಂಥ ಅಂಶ ಕೂಡ ಆಗಬಹುದು. ಹಾಗಾಗಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿಯಾದಂಥ ಅನುಮಾನಗಳು ಕೂಡ ಹುಟ್ಟಿಕೊಳ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸುಮಂತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ ಯಾವುದೇ ರೀತಿಯಾದಂಥ ಒಂದು ಚಿಕ್ಕ ಸುಳಿವು ಕೂಡ ಸಿಗ್ತಾ ಇಲ್ಲ. ಅಂದರೆ ಅಷ್ಟು ಸಂಪೂರ್ಣವಾಗಿ ಸಾಕ್ಷಿಯನ್ನು ನಾಶ ಮಾಡಿರೋದಾದರೂ ಹೇಗೆ? ಸುಮಂತ್ ಟಾರ್ಚ್ ಕೂಡ ಬಾವಿಯಲ್ಲಿ ಬಿದ್ದಿದೆ, ಜೊತೆಗೆ ಒಂದು ಕತ್ತಿಯೂ ಕೂಡ ಬಾವಿಯಲ್ಲಿ ಸಿಕ್ಕಿದೆ. ಇಂತಹ ಒಂದು ಸನ್ನಿವೇಶ ಅಲ್ಲಿ ಕಾಣ್ತಾ ಇರುವಂಥದ್ದು. ಈ ಎಲ್ಲದರ ಮಧ್ಯೆ ಕೊಂದವರು ಯಾರು ಎಂಬ ಒಂದು ಪ್ರಶ್ನೆ ಇದೆಯಲ್ಲ, ನಿಜಕ್ಕೂ ಎಲ್ಲರನ್ನೂ ಕೂಡ ಇಡೀ ರಾಜ್ಯದಾದ್ಯಂತವೂ ಕೂಡ ಈ ಒಂದು ಮಗುವಿನ ಸಾವು ಸದ್ದು ಮಾಡ್ತಾ ಇರುವಂಥದ್ದು ಮತ್ತು ಸಾಕಷ್ಟು ಜನರಿಗೆ ಗೊಂದಲವನ್ನು ಸೃಷ್ಟಿ ಮಾಡಿರ್ತಕ್ಕಂಥದ್ದು. ಸೊ ಇದನ್ನೆಲ್ಲವನ್ನು ಕೂಡ ಗಮನಿಸಿದ್ರೆ ನಿಮಗೂ ಕೂಡ ಈಗ ಒಂದು ಪ್ರಶ್ನೆ ಇಂಥದ್ದೆಲ್ಲವೂ ಕೂಡ ಉಟ್ಕೊಂಡಿರ್ಬೋದು. ಆ ಒಂದು ಕುಟುಂಬ ಈಗಾಗಲೇ ನೋವಿನಲ್ಲಿದೆ, ಅವರನ್ನು ಅನುಮಾನಿಸೋದು ತಪ್ಪು ಅಂತ ನೀವು ಕೂಡ ಹೇಳ್ಬೋದು. ಆದರೆ ಒಂದು ಸಾವಿಗೆ ನ್ಯಾಯ ಸಿಗಬೇಕು ಅನ್ನೋದಾದರೆ ಎಲ್ಲವನ್ನು ಕೂಡ ಅನುಮಾನಿಸಿ ನೋಡಬೇಕಾಗುತ್ತೆ. ಅನುಮಾನಿಸೋದು ತಪ್ಪು ಅಂತ ಹೇಳೋದಕ್ಕಾಗೋದಿಲ್ಲ. ಆದರೆ ಅವರೇ ಅಪರಾಧಿಗಳು ಅಥವಾ ಅವರೇ ಒಂದು ಕೊಲೆಯನ್ನು ಮಾಡಿರ್ತಕ್ಕಂಥದ್ದು ಅಂತ ನಾನು ಯಾವುದೇ ಕಾರಣಕ್ಕೂ ಹೇಳೋದಕ್ಕೆ ಹೋಗೋದಿಲ್ಲ ಮತ್ತು ಯಾವುದೇ ಕಾರಣಕ್ಕೂ ಆ ರೀತಿಯಾಗಿ ಹೇಳೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಯಾವುದೇ ರೀತಿಯಾದಂಥ ಸಾಕ್ಷಿ ಲಭ್ಯವಾಗಿಲ್ಲ ಅಂದಾಗ ಸಹಜವಾಗಿ ಈ ರೀತಿಯಾದಂಥ ಪ್ರಶ್ನೆ ಗೊಂದಲ ಹುಟ್ಟಿಕೊಳ್ಳುತ್ತೆ. ಆ ಸಂದರ್ಭಕ್ಕೆ ಈ ರೀತಿಯಾದಂಥ ಅನುಮಾನಗಳು ಕೂಡ ಕಾಡೋದಕ್ಕೆ ಪ್ರಾರಂಭಿಸಿ ಬಿಡ್ತವೆ. ಸೊ ಅದನ್ನು ಹೊರತುಪಡಿಸಿ ಅವರ ಕುಟುಂಬದ ಮೇಲೆ ಬೇರೆ ಯಾವ ಉದ್ದೇಶದಿಂದಲೂ ಕೂಡ ಈ ರೀತಿಯಾದಂಥ ಪ್ರಶ್ನೆ ಗೊಂದಲ ಜನರಲ್ಲಿ ಹುಟ್ಟಿಕೊಳ್ತಾ ಇಲ್ಲ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಸಾಕಷ್ಟು ಜನ ಈಗಾಗಲೇ ನಾನು ಪ್ರಸಾರ ಮಾಡಿರುವಂಥ ವಿಡಿಯೋಸ್ಗಳಿಗೆಲ್ಲವೂ ಕೂಡ ಕಮೆಂಟ್ಸ್ಗಳನ್ನು ಮಾಡ್ತಾಯಿದ್ರು. ಸಾಕ್ಷಿ ಎಲ್ಲವೂ ಕೂಡ ನಾಶವಾಗಿದೆ ಅನ್ನೋದಾದರೆ ಪ್ರೀ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಸುಮಂತ್ ದೇವಸ್ಥಾನಕ್ಕೆ ಹೋಗುವುದನ್ನು ಗಮನಿಸಿದ್ದಾರೆ. ಕೇವಲ 2 ಬಾರಿ ಮಾತ್ರ ಹೋಗಿದ್ದ, 3ನೇ ಬಾರಿಗೆ ಹೋಗಬೇಕಾದ್ರೆ ಸುಮಂತ್ನನ್ನು ಕೊಲೆ ಮಾಡೋದಕ್ಕೆ ಆದರೂ ಹೇಗೆ ಸಾಧ್ಯ? ಅದರಲ್ಲೂ ಕೂಡ ಸುಮಂತ್ ಸ್ನೇಹಿತರು ಅವನ ಸೈಕಲ್ ಇಟ್ಟಿರುವಂಥ ಸ್ಥಳಕ್ಕೆ ಬಂದು ವೇಟ್ ಮಾಡ್ತಾರೆ ಅನ್ನೋದು ಕೂಡ ಅವರ ಗಮನಕ್ಕೆ ಇರುತ್ತೆ. ಆದಾಗ್ಯೂ ಕೂಡ ಅಂತಹ ಸಂದರ್ಭದಲ್ಲಿ ಅಲ್ಲಿಗೆ ಬಂದು ಕೊಲೆ ಮಾಡಿ ಆ ಒಂದು ಸ್ಥಳದಿಂದ ಮತ್ತೆ ಹೋಗೋದಕ್ಕೆ ಹೇಗೆ ಒಬ್ಬ ಕೊಲೆಗಾರನಿಗೆ ಸಾಧ್ಯ, ಅಥವಾ ಹೇಗೆ ಪ್ಲಾನ್ ಮಾಡಿಕೊಂಡು ಬರೋದಕ್ಕೆ ಸಾಧ್ಯ?
ಈ ರೀತಿಯಾದಂಥ ಪ್ರಶ್ನೆ ಗೊಂದಲವೆಲ್ಲವೂ ಕೂಡ ಜನರಲ್ಲಿ ಕಾಡ್ತಾ ಇರುವಂತಹದ್ದು. ಸೊ ಈಗ ನಿಮಗೂ ಕೂಡ ಕಟ್ಟಕಡದಾಗಿ ಕಾಡ್ತಾ ಇರುವಂಥ ಪ್ರಶ್ನೆ, ಮನೆಯವರ ಕೈವಾಡವೂ ಇದರಲ್ಲಿ ಇದೆಯಾ? ನಾನು ಅವರು ಇವರು ಅಂತ ಹೇಳೋದಿಲ್ಲ, ಯಾರೇ ಇರ್ಬೋದು, ಅವರ ಕುಟುಂಬಕ್ಕೆ ಸಂಬಂಧಪಟ್ಟಿರುವಂತಹ ದೂರದ ಸಂಬಂಧಿಗಳಾಗಿರ್ಬೋದು, ಅಥವಾ ಕುಟುಂಬದ ಮನೆಯವರೇ ಯಾರೇ ಆದರೂ ಆಗಿರ್ಬೋದು, ಅಥವಾ ಏನೋ ಒಂದು ಅಚಾನಕ ಒಂದು ಘಟನೆಗೆ ಆಕಸ್ಮಿಕವಾಗಿ ಒಂದು ಘಟನೆ ಏನಾದರೂ ಸಂಭವಿಸಿ ಅವನ ಸಾವಾಗಿ ಆ ಒಂದು ವ್ಯಕ್ತಿಯನ್ನು ಬಾವಿಗೆ ಹಾಕಿ ಗೊತ್ತಿಲ್ಲ ಅನ್ನೋ ರೀತಿಯಾಗಿ ಬಿಂಬಿಸೋದಕ್ಕೂ ಕೂಡ ಹೊರಟಿರಬಹುದೇನೋ. ಈ ರೀತಿಯಾದಂಥ ಪ್ರಶ್ನೆ ಸಹಜವಾಗಿ ಜನರಲ್ಲಿಯೂ ಕೂಡ ಕಾಡ್ತಾ ಇದೆ. ಈ ರೀತಿಯಾದಂಥ ಒಂದು ಕಮೆಂಟ್ಸ್ಗಳು ಕೂಡ ಜನರಿಂದ ಬರ್ತಾ ಇದೆ. ಈ ರೀತಿಯಾದಂಥ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇತ್ತ ಸುಮಂತ್ ಸಾವಿಗೆ ಇದುವರೆಗೂ ಕೂಡ ಒಂದು ಚಿಕ್ಕ ಸುಳಿವು ಕೂಡ ಸಿಗ್ತಾ ಇಲ್ಲ. ಇನ್ನು ಪೊಲೀಸರ ವಿಚಾರಕ್ಕೆ ಬರೋದಾದರೆ ಪೊಲೀಸರು ಕೂಡ ಒಂದಿಷ್ಟು ತನಿಖೆಯನ್ನು ಮಾಡ್ತಾ ಇದ್ದಾರೆ. ಗುಪ್ತವಾಗಿ ತನಿಖೆ ನಡೀತಾ ಇದೆ ಅಂತಲೇ ಹೇಳ್ಬೋದು. ಇದುವರೆಗೂ ಕೂಡ ಯಾವುದೇ ರೀತಿಯಾಗಿ ಬಹಿರಂಗವಾಗಿ ಒಂದು ಸಾಕ್ಷಿಗಳು ಸಿಕ್ಕಿರುವಂಥದ್ದಾಗಿರ್ಬೋದು ಅಥವಾ ಮಾಹಿತಿಗಳು ಸಿಕ್ಕಿರುವಂಥದ್ದಾಗಿರ್ಬೋದು, ಯಾವುದೂ ಕೂಡ ಮೇಲ್ನೋಟಕ್ಕೆ ಕಾಣಿಸ್ತಾ ಇಲ್ಲ. ಮತ್ತು ಪೊಲೀಸರು ಅದನ್ನು ಒಂದಿಷ್ಟು ಹಂಚಿಕೊಳ್ಳಬೇಕಂತ ಏನೂ ಇಲ್ಲ. ಪೊಲೀಸರು ಸಾವಿಗೆ ನ್ಯಾಯವನ್ನು ಕೊಡಿಸಬೇಕು, ಅದರ ಕೆಲಸದಲ್ಲಿ ಈಗಾಗಲೇ ಅವರು ಕಾರ್ಯನಿರತರಾಗಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಆದರೆ ಯಾಕೋ ತುಂಬ ದಿನ ಕಳೆದೋಗಿಬಿಡ್ತು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಒಬ್ಬ ವ್ಯಕ್ತಿಯನ್ನು ಎಷ್ಟು ಬೇಗ ಅಥವಾ ಒಂದು ಸಾವಾದಂಥ ಸಂದರ್ಭದಲ್ಲಿ ಸಾವಿಗೆ ಸಂಬಂಧಪಟ್ಟಿರ್ತಕ್ಕಂಥ ವ್ಯಕ್ತಿಯನ್ನು ಎಷ್ಟು ಬೇಗ ಬಂಧಿಸೋದಕ್ಕೆ ಸಾಧ್ಯ ಆಗುತ್ತೋ ಆಗ ಮಾತ್ರ ನ್ಯಾಯ ಸಿಗುವಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ. ಇಲ್ಲ ಅಂತಂದರೆ ದಿನಗಳು ಕಳೆದಂತೆ ಸಾಕ್ಷಿಗಳು ನಾಶವಾಗುವಂಥ ಅವಕಾಶ ಹೆಚ್ಚಾಗಿರುತ್ತೆ. ಹಾಗಾಗಿ ಪೊಲೀಸರು ಕೂಡ ಆದಷ್ಟು ಇದನ್ನು 4 ತಂಡಗಳಾಗಿ ರಚನೆ ಮಾಡಿದರೂ ಕೂಡ ಇದುವರೆಗೂ ಒಂದು ಸುಳಿವು ಕೂಡ ಸಿಕ್ಕಿಲ್ಲ ಅನ್ನೋದಾದರೆ ಇದು ಪೊಲೀಸರ ಕೆಲಸದ ಮೇಲೇ ಅನುಮಾನ ಬರುವ ರೀತಿಯಲ್ಲಿ ಹಾಗೆ ಬಿಡುತ್ತೆ. ಅಂದರೆ ಕೆಲಸವನ್ನು ಮಾಡ್ತಾ ಇದ್ದಾರಾ ಅಥವಾ ಮೇಲ್ನೋಟಕ್ಕೆ ಬಂದು ಹೋಗುವಂಥದ್ದು ಅಥವಾ ಮಾಹಿತಿಯನ್ನು ಪಡೆಯುವಂಥದ್ದು ಇಂಥದ್ದೆಲ್ಲವನ್ನು ಕೂಡ ಮಾಡ್ತಾ ಇದ್ದಾರಾ ಅನ್ನೋ ಒಂದು ಗೊಂದಲ ಪ್ರಶ್ನೆ ಜನರಲ್ಲಿಯೂ ಕೂಡ ಮೂಡೋದಕ್ಕೆ ಪ್ರಾರಂಭಿಸಿ ಬಿಡುತ್ತೆ. ಈ ರೀತಿಯಾದಂಥ ಒಂದಿಷ್ಟು ಅನುಮಾನಗಳು ಈಗ ಸದ್ಯದಲ್ಲಿ ಓಡಾಡ್ತಾ ಇರುವಂತಹದ್ದು. ಸೊ ಈ ಕುರಿತಾಗಿ ಸ್ನೇಹಿತರೆ ನಿಮ್ಮ ಅನಿಸಿಕೆ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.